ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಶನಿವಾರ ಸಂಜೆ ಆರೂವರೆಯಿಂದ ಎಂಟು ಗಂಟೆಯವರೆಗೆ ಸುಮಾರು ಒಂದೂವರೆ ಗಂಟೆಗಳ ಕಾಲ ಒಂದು ಐತಿಹಾಸಿಕವಾದಂಥ ಪತ್ರಿಕಾಗೋಷ್ಠಿ ಪತ್ರಿಕಾಗೋಷ್ಠಿ ನಡೆಸಿಕೊಟ್ಟವರು ನಮ್ಮ ದೇಶದ ಮೂರು ಜನ ಸೇನಾ ನೆಲೆಗಳ ಮುಖ್ಯಸ್ಥರು, ಭೂಸೇನೆ, ವಾಯುಸೇನೆ, ಜಲಸೇನೆ, ಅದರ ಡೈರೆಕ್ಟರ್ ಜನರಲ್ಗಳು, ಮಿಲಿಟರಿ ಆಪರೇಷನ್ಸ್. ಮೂರು ಜನ ಪತ್ರಿಕಾಗೋಷ್ಠಿಯಲ್ಲಿ OperationSindoor ಕುರಿತಾದಂಥ ಎಲ್ಲ ಸತ್ಯವೇನಿದೆ ಅದನ್ನು ಜಗತ್ತಿಗೆ ಬಹಿರಂಗಪಡಿಸ್ತಾರೆ. ವಿಶೇಷ ಏನಿದೆಯಪ್ಪ, ಮಾರನೇ ದಿವಸನೇ ಯಾವ ಆಪರೇಷನ್ ಸಿಂಧೂರ್ನ ಕಾರ್ಯಾಚರಣೆ ನಡೆಯುತ್ತೆ, ಮಾರನೇ ದಿವಸ ಬೆಳಗ್ಗೆನೆ ಪ್ರೆಸ್ ಬ್ರೀಫಿಂಗ್ ಮಾಡಿದ್ರಲ್ಲ, ಅದಾದ ಮೇಲೆ ಮತ್ತೆ ಹೇಳಲಿಕ್ಕೆ ಏನಿದೆ ಅಂತ ಬಹಳಷ್ಟು ಜನರಿಗೆ ಅದ್ರ ಬಗ್ಗೆ ಗೊಂದಲ ಇರಲಿಕ್ಕೆ ಸಾಧ್ಯ ಇದೆ. ಆದರೆ ಈ ಬಾರಿ ಮಾಡಿದಂಥ ಪತ್ರಿಕಾಗೋಷ್ಠಿಯ ವಿಶೇಷತೆ ಏನಪ್ಪ ಅಂತಂದರೆ, ಯಾವ ರಾಜಕೀಯ ಒತ್ತಡ, ಯಾವ ಅಮೇರಿಕೆಯ ಮಧ್ಯಸ್ಥಿಕೆ, ಯಾವ ಚೈನಾ ಪಾಕಿಸ್ತಾನದ ಹಿಂದಿಂಥದ್ದು, ಈ ಎಲ್ಲ ವದಂತಿಗಳೇನಿದ್ವು, ಈ ಎಲ್ಲ ಮಿಥ್ಗಳೇನಿದ್ವು, ಅದನ್ನು ಒಡೆದು ಚೂರು ಚೂರು ಮಾಡಲಿಕ್ಕೆ ಮಾಡಿದಂಥ ಪತ್ರಿಕಾಗೋಷ್ಠಿಯಾಗಿ ಕಾಣ್ತಾ ಇತ್ತು. ಜೊತೆಗೆ ನಮ್ಮ ಯೋಧರ ದಕ್ಷತೆ, ಪ್ರಾಮಾಣಿಕತೆ ಮತ್ತು ನಿಷ್ಠುರತೆ ಮೂರು ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ನನಗೆ ತುಂಬ ಖುಷಿಯಾಗಿದ್ದೇನಂತಂದರೆ, ಒಂದು ಆಪರೇಷನ್ ಕುರಿತಾಗಿ ಅವರಿಗೆ ಎಷ್ಟು ಅಭಿಮಾನ ಇದೆ ಮತ್ತು ಆ ಆಪರೇಷನ್ನ ತಾವು ಯಶಸ್ವಿಗೊಳಿಸಿದ್ದೇವೆ ಅನ್ನುವಂಥ ಸಾರ್ಥಕ್ಯ ಇದೆ. ಪತ್ರಿಕಾಗೋಷ್ಠಿಯಿಂದ ಒಂದು ಅಂಶ ಸ್ಪಷ್ಟ ಆಗಿ ಹೋಯಿತು. ಯಾವ ಟ್ರಂಪಣ್ಣ NarendraModi ಅವರಿಗೆ ಭಾರತಕ್ಕೆ ಟೋಪಿ ಹಾಕುವಂಥ ಪ್ರಯತ್ನ ಮಾಡಿದ್ನಲ್ಲ, ಆ ಟ್ರಂಪಣ್ಣನನ್ನು ಎಲ್ಲಿಯೂ ಕೂಡ ಅವರು ಉಲ್ಲೇಖವನ್ನೇ ಮಾಡಲಿಲ್ಲ. ಎರಡನೇದಾಗಿ, ಇಡೀ OperationSindoor ಕಾರ್ಯಾಚರಣೆಯ ಸಂದರ್ಭದಲ್ಲಿ ಎಲ್ಲಿಯೂ ಕೂಡ ಸರ್ಕಾರ ಮಧ್ಯಪ್ರವೇಶ ಮಾಡಲಿಲ್ಲ ಮತ್ತು ಯಾವುದೇ ರೀತಿಯ ಒತ್ತಡ ಹಾಕಲಿಲ್ಲ ಅನ್ನುವುದನ್ನು ಬಾರಿ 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 ಸ್ಪಷ್ಟಪಡಿಸ್ತಾ ಬಂದರು. ಪತ್ರಿಕಾಗೋಷ್ಠಿಯಲ್ಲಿದ್ದವರು ಒಬ್ಬರಲ್ಲ ಇಬ್ಬರಲ್ಲ, ರಾಯ್ಟರ್ಸ್ನ ವರದಿಗಾರನಿಂದ ಹಿಡಿದು P T I, U N I ಎಲ್ಲ ಸಂಸ್ಥೆಗಳು ಇದರಲ್ಲಿ ಪಾಲ್ಗೊಂಡಿದ್ದವು. ಎಲ್ಲರಿಗೂ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಅವಕಾಶ ಇತ್ತು. ಯೂಶ್ವಲಿ ಏನಾಗುತ್ತೆ, ಈ ಸೇನೆಯ ಕಾರ್ಯಾಚರಣೆ ಕುರಿತು ಮಾಡುವಂಥ ಪತ್ರಿಕಾಗೋಷ್ಠಿಯಲ್ಲಿ ಗೋಷ್ಠಿ ಆಗಿರೋದಿಲ್ಲ, ಅದು ಬ್ರೀಫಿಂಗ್ ಆಗಿರುತ್ತೆ. ಬ್ರೀಫಿಂಗ್ ಅಂದರೆ ಅವರು ಹೇಳ್ತಾರೆ, ನಾವು ಅದನ್ನು ಟಿಪ್ಪಣಿ ಮಾಡ್ಕೋಬೇಕು. ಅದ್ರ ಕುರಿತಾಗಿ ಸ್ವಲ್ಪ ಗೊಂದಲ ಇದ್ದರೆ, ಹೆಸರಿನ ಗೊಂದಲ ಇದ್ದರೆ ಮತ್ತೊಂದು ಸಲ ಕೇಳಿ ನಾವು ಅದರ ಬಗ್ಗೆ ಸ್ಪಷ್ಟನೆ ಪಡೆಯಬಹುದೇ ವಿನಃ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಅವಕಾಶ ಇರೋದಿಲ್ಲ. ಕಳೆದ ಮೂರು ದಿವಸಗಳಿಂದ ನೀವು ನಡೆದಂಥ ಪ್ರೆಸ್ ಬ್ರೀಫಿಂಗ್ಗಳನ್ನು ನೋಡಿದ್ದೀರಿ. ಅದರ ನೋಟ್ಸ್ ಮಾಡ್ಕೊಂಬರ್ತಾರೆ, ಅದಕ್ಕೆ ಅನುಗುಣವಾಗಿ ಅಷ್ಟೇ ವಿಷಯ ವಿಷಯಗಳನ್ನು ಕ್ಲುಪ್ತವಾಗಿ ಹೇಳಿ ಎದ್ದೋಗ್ಬಿಡ್ತಾರೆ. ಅದು ಇಮಿಡಿಯೇಟ್ಲಿ ಎಲ್ಲ ಕಡೆ ಫ್ಲ್ಯಾಶ್ ಆಗುತ್ತೆ ತತ್ಕಾಲದ ತಗ ತಕ್ಷಣದಲ್ಲಿ. ಆದರೆ ನಿನ್ನೆ ಆದಂಥ ಪತ್ರಿಕಾಗೋಷ್ಠಿ ಮೊದಲು ನಡೆದಂಥ ಕಾರ್ಯಾಚರಣೆ ಏನಿದೆ, OperationSindoor ಕಾರ್ಯಾಚರಣೆ ಏನಿದೆ, ಅದು ಹೇಗಾಯಿತು, ಏಕಾಯಿತು ಮತ್ತು ಯಾವ ರೀತಿ ಅದನ್ನು ಕಾರ್ಯಗತಗೊಳಿಸಲಾಯಿತು, ಆಡಿಯೋ ವಿಜುವಲ್ ಹಾಕಿ ಸಂಪೂರ್ಣವಾದ ಮಾಹಿತಿಯನ್ನು ತೆರೆದಿಡಲಾಯಿತು. ಎರಡನೇದಾಗಿ ಇದರ ಕುರಿತಾದಂಥ ಯಾವುದಾದ್ರೂ ಪ್ರಶ್ನೆಗಳಿದ್ದರೆ ಅದಕ್ಕೆ ಉತ್ತರವನ್ನು ಹೇಳಲಾಯಿತು. ನನಗೆ ಖುಷಿಯಾಗಿದ್ದೇನಪ್ಪ ಅಂತಂದರೆ, ಇವರೆಲ್ಲ ಎಷ್ಟು ಬದ್ಧತೆಯಿಂದ ಕೆಲಸ ಮಾಡ್ತಾರೆ ಅಂತ ಒಂದು. ಎರಡನೇದ್ದು, ಒಂದು ಆಪರೇಷನ್ ಬಗ್ಗೆ ಎಷ್ಟು ಕ್ಲಾರಿಟಿ ಇರಬೇಕಲ್ಲ. ಒಂದು ಯಾವುದೇ ಒಂದು ಕೆಲಸ ಮಾಡುವಾಗ ಮೇಲೆ ಹೈರಾರ್ಕಿ ಇರುತ್ತೆ. ಈ ಮಿಲಿಟ್ರಿ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಯಾವುದೇ ಇಲಾಖೆಯಲ್ಲಿ ಹೈರಾರ್ಕಿ ನಡ್ಸ್ಕೊಂಡ್ಬರ್ತಾರೆ ಮತ್ತು ಶಿಷ್ಟಾಚಾರ ಜಾಸ್ತಿ ಇರುತ್ತೆ. ಯಾವ ಆಫೀಸರ್ ಏನು ಕೆಲಸ ಹೇಳ್ತಾರೋ ಅಷ್ಟು ಮಾತ್ರ ಮಾಡಬೇಕೇ ವಿನ ಉಳಿದ ಕೆಲಸ ಅವ್ರಿಗೆ ಗೊತ್ತಿರೋದಿಲ್ಲ ಮತ್ತು ಯಾಕೆ ಮಾಡ್ತೀವಿ ಅನ್ನೋ ವಿವೇಚನೆಯ ಪ್ರಶ್ನೆ ಇರೋದಿಲ್ಲ. ಇಲ್ಲಿ ಹಾಗಲ್ಲ. ಮಾಡಿದಂಥ ಮೂರು ಜನ ಡಿ ಜಿಗಳೇನಿದ್ದಾರೆ ಪತ್ರಿಕಾಗೋಷ್ಠಿ ಮಾಡಿದವರು, ಅವರಿಗೆ ಸಂಪೂರ್ಣ ಕಾರ್ಯಾಚರಣೆಯ ಸ್ಪಷ್ಟತೆ ಇತ್ತು ಮತ್ತು ಆ ಕಾರ್ಯಾಚರಣೆಯನ್ನು ಹೇಗೆ ಯಶಸ್ವಿಗೊಳಿಸಿದ್ದೇನೆ ಅನ್ನುವುದನ್ನು ಹೇಗೆ ಜಗ ಜಗತ್ತಿನ ಮುಂದೆ ಹರವಿಡಬೇಕು ಅನ್ನುವಂಥ ಕ್ಲಾರಿಟಿ ತುಂಬ ಚೆನ್ನಾಗಿತ್ತು. ನನಗೆ ಭಾಳ ಖುಷಿಯಾಗಿದ್ದೇನಪ್ಪ ಅಂತಂದರೆ, ಯಾವ ಒತ್ತಡ ಒತ್ತಡ ಒತ್ತಡದಲ್ಲಿ ಆಯಿತು ಅನ್ನೋದನ್ನು ಸ್ಪಷ್ಟೀಕರಿಸಿದಂಥ ರೀತಿ. ಏನಾಗತ್ತೆ, ಶನಿವಾರ ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ ಡಿ ಜಿ ಮಿಲಿಟರಿ ಆಪರೇಷನ್ಸಿಗೆ ಕರೆ ಬರುತ್ತೆ. ಡಿ ಜಿ ಎಮ್ ಒಗೆ, ಭಾರತದ ಡಿ ಜಿ ಎಮ್ ಒಗೆ ಪಾಕಿಸ್ತಾನದ ಡಿ ಜಿ ಎಮ್ ಒ ಇಂದ ಕರೆ ಬರುತ್ತೆ. ಬೆಳಗ್ಗೆ ಕರೆ ಬಂದು, ನಾವು ಸೀಸ್ ಫೈರ್ಗೆ ಸಿದ್ಧರಾಗಿದ್ದೇವೆ, ಮಾತುಕತೆ ನಡೆಸೋಣ, shall we had have dialogues. ತಕ್ಷಣ ಡಿ ಜಿ ಎಮ್ ಒ ಹೇಳ್ತಾರೆ, ಇಲ್ಲ, ನಾ ತಕ್ಷಣದಲ್ಲಿ ನಿಮ್ಗೆ ಒಪ್ಪಲಿಕ್ಕಾಗೋದಿಲ್ಲ, ನಾನು ನನ್ನ ಟೀಮ್ ಜೊತೆ ಮಾತುಕತೆ ನಡೆಸಿ ತಮ್ಮ ಜೊತೆ ಮಾತುಕತೆಗೆ ಬರ್ತೇನೆ. ಹಾಗಾದ್ರೆ ಯಾವಾಗ ಮಾತಾಡೋಣ? ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಮಾತಾಡೋಣ. ಸರಿ, ಇವರು ತಮ್ಮ ಉಳಿದ ಎಲ್ಲ ಸಬಾರ್ಡಿನೇಟ್ಸ್ ಜೊತೆ ಇದರ ಕುರಿತು ಚರ್ಚೆ ಮಾಡ್ತಾರೆ. ಸೀಸ್ ಫೈರ್ ಮಾಡಬೇಕಾ ಮಾಡಬಾರ್ದಾ, ಮಾಡಿದರೆ ಆಗುವ ನಷ್ಟ ಏನು, ಮಾಡದೇ ಇದ್ದರೆ ಆಗುವಂಥ ಲಾಭ ಏನು, ಇದ್ರ ಕುರಿತು ಚರ್ಚೆ ಆಗತ್ತೆ. ಡೈಲಾಗ್ನಲ್ಲಿ ಏನು ಮಾತಾಡಬೇಕು ಅನ್ನೋದ್ರ ಕುರಿತು ಸ್ಪಷ್ಟತೆಯನ್ನು ಪಡೆಯಲಾಗತ್ತೆ. ಹದಿನೈದು ಮೂವತ್ತೈದು ಅಂದರೆ ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಆ ಕಡೆಯಿಂದ ಮತ್ತೆ ಕರೆ ಬರುತ್ತೆ. ನೋಡಿ, ಇಲ್ಲಿ ಎಲ್ಲಿಯೂ ನಿಮಗೆ ಟ್ರಂಪ್ ಕಾಣಿಸೋದಿಲ್ಲ, ನಿಮ್ಗೆ ಎಲ್ಲಿಯೂ NarendraModi ಕಾಣಿಸೋದಿಲ್ಲ, ನಿಮ್ಗೆ ಎಲ್ಲಿಯೂ ಜೈಶಂಕರ್ ಕಾಣೋದಿಲ್ಲ, ರಾಜನಾಥ್ ಸಿಂಗ್ ಬರೋದಿಲ್ಲ, ಮಾತಿನಲ್ಲಿ ಯಾರನ್ನೂ ಉಲ್ಲೇಖ ಮಾಡೋದಿಲ್ಲ. ಕೇವಲ ಮತ್ತು ಕೇವಲ ಮಿಲಿಟರಿ ಕಾರ್ಯ ಕಾರ್ಯಾಚರಣೆ, ಮಿಲಿಟರಿಯ ಅಧಿಕಾರಿಗಳು ಮತ್ತು ತಾವು ಹಾಕಿಕೊಂಡಿರುವಂಥ ಗೋಲು, ಆ ಸಂಕಲ್ಪವನ್ನು ಹೇಗೆ ಮುಟ್ಟಬೇಕು ಅನ್ನುವಂಥ ಯಜ್ಞ. ಮಾತುಕತೆ ನಡೆಯುತ್ತೆ. ತಕ್ಷಣದಲ್ಲಿ ಹೇಳಲಾಗತ್ತೆ, ತಕ್ಷಣದಲ್ಲಿ ಸೀಸ್ ಫೈರ್ ಮಾಡಲಿಕ್ಕೆ ತಮ್ಮ ಒಪ್ಪಿಗೆ ಇದೆಯಾ? ಯಾವತ್ತೂ ಸೀಸ್ ಫೈರ್ಗೆ ಒಪ್ಪಿಕೊಳ್ಳದೇ ಇರುವುದು ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಯಾವಾಗಲೂ ಎದುರಾಳಿ ತಕ್ಷಣದಲ್ಲಿ ನಾವು ಯುದ್ಧಕ್ಕೆ ಒಂದು ಸಂಧಾನಕ್ಕಾಗಿ ವಿರಾಮವನ್ನು ಮಾಡೋಣ ಅಂದಾಗ ಇಲ್ಲ ಇಲ್ಲ ಆಗೋದಿಲ್ಲ ಅನ್ನೋ ಪ್ರಶ್ನೆ ಬರೋದಿಲ್ಲ. ಯಾವಾಗಲೂ ಆಪ್ಷನ್ನನ್ನು ಓಪನ್ ಇಡಬೇಕು. ಆದರೆ ಹನ್ನೆರಡನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾತುಕತೆ ನಡೆಸುವುದು ಅಂತ. ಅಂದರೆ ಈ ಸೀಸ್ ಸೀಸ್ ಫೈರ್ಗಿರುವಂಥ ಷರತ್ತುಗಳೇನು?
ಕರೆಕ್ಟಾಗಿ ಹದಿನೈದು ಮೂವತ್ತೈದಕ್ಕೆ ಮಾತುಕತೆ ಶುರುವಾಗತ್ತೆ. ಹದಿನೇಳು ಅವರ್ಗೆ ಶು ಸೀಸ್ ಫೈರ್ ಆಗಬೇಕು ಅಂತ ತೀರ್ಮಾನ ಆಗುತ್ತೆ, ಯುದ್ಧ ವಿರಾಮ ಆಗಬೇಕು ಅಂತ, ಕದನ ವಿರಾಮ. ಹದಿನೇಳು ಅವರ್ಸ್, ಸೆವೆಂಟೀನ್ ಅವರ್ಸ್ ಅಂದರೆ ಐದು ಗಂಟೆ, ಸಂಜೆ ಐದು ಗಂಟೆಗೆ ಈ ರೀತಿ ಮಾತುಕತೆ ಮುಗಿಯತ್ತೆ. ಮಾತುಕತೆ ಮುಗಿಯುವುದಕ್ಕಿಂತ ಮುಂಚೆ ಅಲ್ಲಿ ಫ್ಲ್ಯಾಶ್ ಆಗಿರುತ್ತೆ, ಇದರ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡೋದಿಲ್ಲ ಅವರು. ಆದರೆ ಅದೇ ಸೀಸ್ ಫೈರನ್ನು ತಕ್ಷಣದಲ್ಲಿ ವಯಲೇಷನ್ ಆಗುತ್ತೆ. ಒಂದೇ ಗಂಟೆ ಅವಧಿಯಲ್ಲಿ ಒಂದೇ ಗಂಟೆ ಅವಧಿಯಲ್ಲಿ ವಯಲೇಷನ್ ಆದ ತಕ್ಷಣ ಇನ್ನು ಕಾಂಬ್ಯಾಟ್ನಲ್ಲಿರುವಂಥ, ಅಂದರೆ ತಮ್ಮ ಶಸ್ತ್ರಾಸ್ತ್ರ ಮತ್ತು ಸಮವಸ್ತ್ರದ ಜೊತೆಗೆ ಸಿದ್ಧರಾಗಿದ್ದಂಥ ಯೋಧರು ಮತ್ತೆ ರಾತ್ರೋರಾತ್ರಿ ದಾಳಿಯನ್ನು ಶುರು ಮಾಡ್ತಾರೆ. ಬೆಳ್ಳಂ ಬೆಳಗು ಆಗುವವರೆಗೂ ಕೂಡ ಅವರ ಎಲ್ಲ ಡ್ರೋನ್ಗಳನ್ನು ಹೊಡೆದು ಹೊಡೆದುರುಳಿಸಲಾಗತ್ತೆ. ಎಲ್ಲವನ್ನೂ ಕ್ಲಿಯರಾಗಿ ಬಿಚ್ಚಿಟ್ಟದ್ದು. ಅದಾದಮೇಲೆ ಹೇಳ್ತಾರೆ, ಪ್ರಶ್ನೆಯನ್ನು ಕೇಳಲಾಗುತ್ತೆ, ಹಾಗಾದರೆ OperationSindoor ಮುಗಿದೋಯ್ತಾ? ಎಲ್ಲರೂ ಕೇಳೋ ಪ್ರಶ್ನೆ, ಜಿಜ್ಞಾಸೆಯ ಪ್ರಶ್ನೆ. ನೀವು ಎಲ್ಲ ಉಗ್ರರನ್ನು ಹೊಡೆದು ಹಾಕಿದ್ರಾ? ಅವಾಗ ಹೇಳ್ತಾರೆ, ನೋಡಿ, ನಾವು ಯುದ್ಧವನ್ನು ಪ್ರಾರಂಭ ಮಾಡಬೇಕು, ಈ ಕಾರ್ಯಾಚರಣೆ ಪ್ರಾರಂಭ ಮಾಡಬೇಕು ಅಂತ ಹೇಳಿದಾಗ ಇಪ್ಪತ್ತೊಂದು ಅಡ್ಡೆಗಳನ್ನು ಲಿಸ್ಟ್ ಮಾಡಲಾಯಿತು. ಆ ಇಪ್ಪತ್ತೊಂದು ಅಡ್ಡೆಗಳನ್ನು ನಾವು ಲಿಸ್ಟ್ ಮಾಡ್ತಾ ಇರುವ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ವಾಸನೆ ಬರುತ್ತೆ, ನಮ್ಮ ಮೇಲೆ ದಾಳಿ ಆಗುವ ಸಾಧ್ಯತೆ ಇದೆ ಅಂತ. ಆವಾಗ ಎಲ್ಲ ಅಡ್ಡೆಗಳು, ಉಗ್ರರ ಅಡ್ಡೆಗಳು ಯಾವಿದ್ದಾವೆ ಅದನ್ನು ಒಂದೊಂದಾಗಿ ಕ್ಲೋಸ್ ಮಾಡುವಂಥ ಕೆಲಸ ಶುರುವಾಗುತ್ತೆ. ಕೊನೆಗೆ ಅವರು ಒಂಬತ್ತು ಅಡ್ಡೆಗೆ ಸೀಮಿತ ಆಗ್ತಾರೆ. ಒಂಬತ್ತು ಅಡಗುದಾಣಗಳನ್ನು ಸಿದ್ಧಪಡಿಸ್ಕೋತಾರೆ. ಇದರ ಕುರಿತಾಗಿ ಪ್ರತಿ ದಿವಸ ಪ್ರತಿ ಕ್ಷಣ ಎಲ್ಲವನ್ನೂ ನಾವು ದಾಖಲೆಗೊಳಿಸ್ಕೋತಾ ಇದ್ವಿ. ಏಕೆಂದರೆ ನಮ್ಮ ಟಾರ್ಗೆಟ್ಟು ಕಿಂಚಿತ್ತೂ ಆಚೆ ಈಚೆ ಆಗಬಾರದು, ಯಾವುದೇ ರೀತಿ ಹಾನಿ ಆಗಬಾರದು, ಅದು ನಮ್ಮ ಗುರಿಯಾಗಿತ್ತು. ಆಮೇಲೆ ನಮ್ಮ ಗುರಿ ಪಾಕಿ ಸ್ಟೇಟ್ ಆಫ್ ಪಾಕಿಸ್ತಾನ ಅಲ್ಲ, ನಾವು ಯುದ್ಧ ಮಾ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದು. ನಮ್ಮ attack is not on the state of Pakistan, attack was on terrorism and terror gangs. ಸರಿಯಾಗಿ ಒಂಬತ್ತೇ ಒಂಬತ್ತು ಅಡ್ಡೆಗಳು ನಮಗೆ ಕೊನೆಗೆ ಲಿಸ್ಟ್ ಮಾಡಲಾಯಿತು. ಒಂಬತ್ತು ಅಡ್ಡೆಗಳನ್ನು ಸಂಪೂರ್ಣವಾಗಿ ನಾವು ನಿರ್ಮೂಲಗೊಳಿಸಿದ್ದೇವೆ. ಸತ್ತವರು ಯಾರು ಪ್ರಶ್ನೆ ಕೇಳ್ತಾರೆ ಪತ್ರಕರ್ತರು. ಅವ್ರು ಹೇಳ್ತಾರೆ, ನನ್ನ ಹೆಸರನ್ನು ಒಂದು ಎರಡು ಇಲ್ಲಿ ಕುತ್ಕೊಂಡು ಹೇಳಬೇಕಾಗಿಲ್ಲ, ನೀವು ಪತ್ರಕರ್ತರು, ನೀವು ಎಲ್ಲ ಅವರ ಜನಾಜಾಗಳನ್ನು ನೋಡಿದ್ದೀರಿ. ಯಾವಾಗ ದೊಡ್ಡ ದೊಡ್ಡವರು ಶವಯಾತ್ರೆಗೆ ಹೋಗಿದ್ದಾರೆ ಅಂದ ಮೇಲೆ ಯಾರು ಸತ್ತಿರಬಹುದು ಅನ್ನೋದನ್ನು ನೀವು ಊಹಿಸಿಕೊಳ್ಳಿ. ಎರಡನೇದ್ದು, ಇವರು ಅಲ್ಲಿ ಅಡುಗುದಾಣ ಮಾಡ್ಕೊಳ್ಳಿಕ್ಕೆ ಯಾರ್ಯಾರು ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡ್ರೋ ಅವರೆಲ್ಲ ಇದಕ್ಕೆ ಆಶ್ರಯ ಕೊಟ್ಟಿದ್ರು ಅನ್ನೋದನ್ನು ತಮಗೆ ಬಿಡಿಸಿ ಹೇಳಬೇಕಾಗಿಲ್ಲ ಅಂತಾರೆ. ಅಂದರೆ ಯಾವ ಅಲ್ಲಿಯ ಆರ್ಮಿ ಅಲ್ಲಿಯ ಉಗ್ರರ ಜನಾಜಾಗೆ ಹಾಜರಾಗತ್ತೋ, ಯಾವ ಅಲ್ಲಿಯ ಆರ್ಮಿ ತಾಬೂತನ್ನು ಹೊತ್ಕೊಂಡು ಹೋಗಿ ಖಬರಸ್ಥಾನಿಗೆ ಹೋಗುತ್ತೋ, ತಾಬೂತ್ ಅಂದರೆ ಶವಪೆಟ್ಟಿಗೆ ಹೊತ್ಕೊಂಡು ಹೋಗುತ್ತೋ, ಅವರೇ ಪ್ರಾಯೋಜಕತ್ವದಲ್ಲಿ ನಡೆಸಿದಂಥ ಟೆರರಿಸಮು ಅನ್ನುವುದನ್ನು ಪರೋಕ್ಷವಾಗಿ ಸ್ಪಷ್ಟಪಡಿಸ್ತಾರೆ. ಹಾಗಾದರೆ ಮುಂದೇನು?
Fiercely we attack them if needed. ಅಂದರೆ ಒಂದು ವೇಳೆ ಮತ್ತೆ ಅವರು ನಮ್ಮ ಮೇಲೆ ದಾಳಿ ಮಾಡುವ ಪ್ರಯತ್ನವನ್ನು ಮಾಡಿದರೆ ಅವರ ಮೇಲೆ ಉಗ್ರವಾದಂಥ ಕ್ರಮವನ್ನು ನಾವು ಕೈಗೊಳ್ತೇವೆ, ಉಗ್ರವಾದ ಕ್ರಮವನ್ನು ಕೈಗೊಳ್ತೇವೆ. We will punish them, ಅವ್ರನ್ನ ಶಿಕ್ಷಿಸ್ತೀವಿ. ಈಗ ನಾವು ವಿರಾಮದಲ್ಲಿ ಇಲ್ಲ, ಇವತ್ತಿನ ಮಧ್ಯಾಹ್ನ ಹನ್ನೆರಡು ಗಂಟೆಯ ಸಭೆಗೆ ಕಾಯ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ನೋಡಿ, ಇದು ವಿಷಯ ಪತ್ರಿಕಾಗೋಷ್ಠಿ ಬಿಟ್ಬಿಡಿ. ಏಪ್ರಿಲ್ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ನಮಗೆ ಹೇಗೆ ಮೋಸ ಆಯಿತು ಅಂತ ಹೇಳ್ತಾ ಬರ್ತೀನಿ. ಎರಡೇ ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ನಾವು ಎಷ್ಟು ಮುಗ್ಧರು ಮತ್ತು ಎಷ್ಟು ಸ್ನೇಹಪರರು, ಅದನ್ನು ಹೇಗೆ ಬೇರೆಯವರು ದುರುಪಯೋಗ ಪಡಿಸ್ಕೋತಾರೆ ಇತರ ರಾಷ್ಟ್ರದವರು ಅಂತ ಎರಡೇ ನಿಮಿಷದಲ್ಲಿ ಹೇಳ್ತೇನೆ. ಮೊದಲನೇದಾಗಿ ಏಪ್ರಿಲ್ ಇಪ್ಪತ್ತೆರಡಕ್ಕೆ ದಾಳಿ ಆಗತ್ತೆ. ನಮ್ಮ ಅಮಾಯಕ ಇಪ್ಪತ್ತಾರು ಕುಟುಂಬದ ಮನೆ ಯಜಮಾನ ಆಹುತಿ ಆಗ್ತಾರೆ. ಹಿಂದೂಗಳನ್ನು ಹೊಡೆದೊಡೆದು ಸಾಯಿಸಲಾಗತ್ತೆ. ತಕ್ಷಣದಲ್ಲಿ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡ್ತಾರೆ, we condemn terrorism, we are with India. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಯಿತು, ಭಾರತ ಏನಾದರೂ ಪ್ರತೀಕಾರ ಕೈಗೊಳ್ಳೋದಾದರೆ ಅಮೇರಿಕ ಭಾರತದ ಪರವಾಗಿ ನಿಲ್ತದೆ ಅಂತ. ಅದಾದಮೇಲೆ ಜೆ ಡಿ ವ್ಯಾನ್ಸ್ ಭಾರತದಲ್ಲೇ ಇರ್ತಾರೆ ಆ ಸಂದರ್ಭದಲ್ಲಿ, ಅಮೆರಿಕೆಯ ಉಪಾಧ್ಯಕ್ಷ. ಆತ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಾವು ಉಗ್ರತೆಯನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಭಯೋತ್ಪಾದನೆಯನ್ನು ಭಾರತಕ್ಕೆ ನಾವು ಸಹಾಯ ಮಾಡ್ತೀವಿ ಅಂತ. ಎಂಥ ವಿಚಿತ್ರ ನೋಡಿ. ಈ ರೀತಿ ಹೇಳಿದಂಥವರು ಮತ್ತೆ ಅದಾದ ಮೇಲೆ ಪದೇ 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 ಡೊನಾಲ್ಡ್ ಟ್ರಂಪ್ ಅವರು ಕೇಳಿದಾಗಲೆಲ್ಲ, ಹೇಳಿದಾಗಲೆಲ್ಲ, ಸಂದರ್ಭ ಬಂದಾಗಲೆಲ್ಲ ಟ್ವೀಟ್ ಮಾಡ್ತಾ ಬರ್ತಾರೆ, ನಾವು ಭಾರತದ ಪರವಾಗಿದ್ದೇವೆ, ಭಾರತದ ಪರವಾಗಿದ್ದೇವೆ, ಯಾವತ್ತೂ ನಾವು ಉಗ್ರತೆಯನ್ನು ಒಪ್ಕೊಳ್ಳೋದಿಲ್ಲ, ಭಾರತ ಯಾವುದೇ ನಿಲುವನ್ನು ತೆಗೆದುಕೊಂಡರು, ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡರು ನಾವು ಅದಕ್ಕೆ ಬದ್ಧರಾಗಿದ್ದೇವೆ ಅಂತ ಹೇಳ್ತಾ ಬರ್ತಾರೆ. ಕೊನೆಗೆ ಯಾವಾಗ ನಿರ್ಣಾಯಕವಾದಂಥ ಹಂತ ಬರುತ್ತೋ ಆವಾಗ ಪಾಕಿಸ್ತಾನಕ್ಕೆ I M ಎಫ್ನಿಂದ ಸಾಲ ಕೊಡಿಸ್ಬಿಡ್ತಾರೆ. ಎಷ್ಟು ಕೊಡಿಸ್ತಾರೆ? Two point eight billion dollars, ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳು. ಅಮೇರಿಕೆಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಈ ದುಡ್ಡನ್ನು ಅವರು ಅಭಿವೃದ್ಧಿಗೆ ಬಳಸೋದಿಲ್ಲ, ಈ ದುಡ್ಡನ್ನು ಅವರು ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ ಖರೀದಿಗೆ ಬಳಸ್ತಾರೆ, ಈ ದುಡ್ಡನ್ನು ಅವರು ಯುದ್ಧಕ್ಕಾಗಿ ಬಳಸ್ತಾರೆ, ಈ ದುಡ್ಡನ್ನು ಅವರು ಉಗ್ರತೆಗಾಗಿ ಬಳಸ್ತಾರೆ. ಈಗ ಅವರು ದಿವಾಳಿ ಅಂಚಿನಲ್ಲಿ ಬಂದಿದ್ದಾರೆ, ಯುದ್ಧ ನಿಂತು ಹೋಗತ್ತೆ ನಾವು ದುಡ್ಡು ಕೊಡದೆ ಹೋದರೆ, ಭಾರತದ ವಿರುದ್ಧ ಅವರು ದುರ್ಬಲರಾಗಿ ಬಿಡ್ತಾರೆ. ಆದ್ದರಿಂದ ಭಾರತ ಬೆಳೆಯಬಾರದು ಅಂದರೆ, ಭಾರತ ಮತ್ತೊಂದು ಚೈನಾದ ಹಾಗೆ ದೈತ್ಯ ಶಕ್ತಿಯಾಗಿ ಪರಿಣಮಿಸಬಾರದು ಅಂದರೆ ಪಾಕಿಸ್ತಾನವನ್ನು ಮತ್ತೆ ಪೋಷಿಸಬೇಕು. ಯಾವ ಮಾತನ್ನು ಪಾಕಿಸ್ತಾನದ ರಕ್ಷಣಾ ಸಚಿವ ಹೇಳಿದ್ನಲ್ಲ, ಏನಂತ, ಅಮೇರಿಕ ನಮಗೆ ಮೂವತ್ತು ವರ್ಷದಿಂದ ಉಗ್ರಗಾಮಿ ಕೆಲಸವನ್ನು ಮಾಡಲಿಕ್ಕೆ ಪೋಷಿಸಿಕೊಂಡು ಬಂದಿದೆ ಅಂತ ಹೇಳಿದ್ನಲ್ಲ, ಅದನ್ನು ಮುಂದುವರಿಸ್ತಾರೆ ಡೊನಾಲ್ಡ್ ಟ್ರಂಪ್. NarendraModi ಅವರ ಜೊತೆ ಸ್ನೇಹ, ಬಲಪಂಥೀಯ ಧೋರಣೆ. ಮುಂಚೆ ಬಿಡಿ, ಜೋ ಬೈಡನ್ ಇದ್ದರು, ಅವರು ಎಡಪಂಥೀಯ ಆಲೋಚನೆ, ಅವರು ನಿರಂತರವಾಗಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಇವ್ರ ಪರವಾಗಿಯೇ ಇದ್ದರು. ಡೊನಾಲ್ಡ್ ಟ್ರಂಪ್ ಬಂದ ತಕ್ಷಣ ಚೇಂಜ್ ಆಗಿಬಿಡುತ್ತೆ, ಡೊನಾಲ್ಡ್ ಟ್ರಂಪ್ ಯಾವ ಕಾರಣಕ್ಕೂ ಈ ರೀತಿ ಮಾಡಲಾರರು, ಈ ರೀತಿಯಾದಂಥ ನಂಬಿಕೆಯಲ್ಲಿ NarendraModi, ನಮ್ಮ ಸರ್ಕಾರ ಮತ್ತು ಈ ದೇಶದ ಜನತೆ ನಂಬಿಕೊಂಡು ಬಂದಿತ್ತು.
ಯಾವಾಗ I M F ಸಾಲ ಸಿಗತ್ತೋ ಆವಾಗ ಖಚಿತ ಆಗಿಬಿಡುತ್ತೆ, ಓಹೋಹೋ ಇವರು ಪಾಕಿಸ್ತಾನದ ಪರವಾಗಿದ್ದಾರೆ. ಅದೇ ಸಮಯದಲ್ಲಿ ಇಲ್ಲಿಯವರೆಗೂ ಚೈನಾ ಸುಮ್ಮನಿರುತ್ತೆ, ಪರೋಕ್ಷವಾಗಿ ಭಾರತದ ಜೊತೆ ಇದೀನಿ ಅನ್ನುವ ರೀತಿಯಲ್ಲಿ ತಟಸ್ಥವಾಗಿರುತ್ತೆ. ಇದ್ದಕ್ಕಿದ್ದ ಹಾಗೆ ಅವರ ವಿದೇಶಾಂಗ ಕಾರ್ಯದರ್ಶಿ ನಮ್ಮ N S A Ajit Doval ಅವ್ರ ಜೊತೆ ಮಾತುಕತೆ ನಡೆಸ್ತಾರೆ. ಶನಿವಾರ ದಿವಸ ಮಧ್ಯಾಹ್ನ ಹೇಳ್ತಾರೆ, ಪಾಕಿಸ್ತಾನದ ಸಾರ್ವಭೌಮತೆಗೆ ನಾವು ಜೊತೆಗಿರ್ತೀವಿ, ಸಾರ್ವಭೌಮತೆಯ ಪರವಾಗಿ ನಿಲ್ತೀವಿ ಅಂತ. ಅಂದರೆ ಪಾಕಿಸ್ತಾನದ ಪರವಾಗಿ ನಾವು ನಿಲ್ತೀವಿ ಅಂತ. ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ ಕೊಟ್ಟವರು ಅವರೇ ಪಾಕಿಸ್ತಾನಕ್ಕೆ. ಪಾಕಿಸ್ತಾನದ ಎಲ್ಲ ಆಸ್ತಿಗಳನ್ನು ಒತ್ತೆ ಹಾಕಿ ಬರ್ಸ್ಕೊಂಡವ್ರು ಅವರೇ. ಅಲ್ಲಿ ಸಿಪೆಕ್ ಯೋಜನೆಯನ್ನು ಮಾಡ್ತಾ ಇರೋರು ಅವರೇ. ಅತಿ ಹೆಚ್ಚು ಉಗ್ರಗಾಮಿ ಕೆಲಸ ಪಾಕಿಸ್ತಾನದಲ್ಲಿ ನಡೆಯುತ್ತೆ ಅನ್ನುವಂಥ ಅಭದ್ರತೆಯಿಂದ ನಡೀತಾ ಕೆಲಸ ಮಾಡಲಿಕ್ಕೆ ನರಳ್ತಾ ಇರುವಂಥ ದೇಶವೇ ಚೈ ಚೈನಾ. ಆದರೂ ಕೂಡ ಭಾರತ ಎಲ್ಲಿ ಬಲಿಷ್ಠ ರಾಷ್ಟ್ರ ಆಗುತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ಆಯಕಟ್ಟಿನ ಸಮಯದಲ್ಲಿ ಇದ್ದಕ್ಕಿದ್ದಾಗೆ ಹೇಳಿಬಿಡುತ್ತೆ, ನಾವು ಪಾಕಿಸ್ತಾನದ ಸಾರ್ವಭೌಮತೆಯ ಪರವಾಗಿದ್ದೇವೆ. ಇಷ್ಟೆಲ್ಲಾದರೂ ಕೂಡ ಭಾರತ ಅಲ್ಲಾಡೋದಿಲ್ಲ. ಭಾರತದ ಮೂರು ಏನು ನಮ್ಮ ಡಿ ಜಿಗಳಿರ್ತಾರೆ, ಅವರು ಒಕ್ಕೊರಲಿನಿಂದ ನಡೆಯುವಂಥ ಎಲ್ಲ ವಿದ್ಯಮಾನಕ್ಕೆ ಬದ್ಧರಾಗಿರ್ತಾರೆ. ಈ ಮಧ್ಯೆ NarendraModi ಸಂಪೂರ್ಣವಾಗಿ ನಮ್ಮ ಸೈನ್ಯಕ್ಕೆ ಕ್ಲೀನ್ ಚಿಟ್ ಕೊಟ್ಟಿರ್ತಾರೆ, ನಿಮ್ಗೆ ಹೇಗೆ ಬೇಕೋ ಹಾಗೆ ನೀವು ಕಾರ್ಯಾಚರಣೆಯನ್ನು ನಡೆಸ್ಬೋದು, ನಮ್ಮ ಯಾವುದೇ ರೀತಿಯ ಅಭ್ಯಂತರ ಇಲ್ಲ ಅಂತೇಳಿ. ಆದರೆ ನಮ್ಮ ಡಿ ಜಿ ಇರ್ತಾರೆ, ನಮ್ಮ ಸೈನ್ಯದ ಅಧಿಕಾರಿಗಳೇನಿದ್ದಾರೆ, ಅವರು ತೀರ್ಮಾನ ಮಾಡಿರ್ತಾರೆ, ನಮ್ಮ ಟಾರ್ಗೆಟ್ ಇರೋದು ಉಗ್ರರು, ಉಗ್ರನ ಮಾತ್ರ ಹೊಡೆಯಬೇಕು ಅಂತ. ಆದರೆ ಈ ಮಧ್ಯೆ ಒಂದು ಬೆಳವಣಿಗೆ ಆಗುತ್ತೆ. ಆ ಬೆಳವಣಿಗೆ ಇಡೀ ಆಟವನ್ನು ಬದಲಿಸಿಬಿಡುತ್ತೆ. ಅದು ಬಹಳಷ್ಟು ಜನರಿಗೆ ಇನ್ನೂ ತನಕ ಗೊತ್ತಿಲ್ಲ. ಕಿರಾಣ ಹಿಲ್ ಅಂತ ಇದೆ ಕರಾಚಿ ಹತ್ರ, ಸರ್ಗೋಧಾ ಅಂತಾರೆ, ದೊಡ್ಡ ಬೆಟ್ಟ. ಬೆಟ್ಟದ ಕೆಳಗಡೆ ತಪ್ಪಲು, ತಪ್ಪಲಲ್ಲಿ ಇವರ ಎಲ್ಲ ಅಣುಸ್ಥಾವರಗಳಿರುವಂಥ ಜಾಗ. ನೋಡಿ ಎಂಥ ವಿಚಿತ್ರ ಇದು. ಇದ್ದಕ್ಕಿದ್ದ ಹಾಗೆ ಆ ಜಾಗದಲ್ಲಿ ಫೈವ್ ಪಾಯಿಂಟ್ ಸಿಕ್ಸ್ ಇದರಲ್ಲಿ ಒಂದು ದೊಡ್ಡ ಭೂಕಂಪ ಆಗತ್ತೆ. ರಿಕ್ಟರ್ ಮಾಪಕದಲ್ಲಿ ಫೈವ್ ಪಾಯಿಂಟ್ ಸಿಕ್ಸ್ ತೋರಿಸುತ್ತೆ, ಅದು ಐದು ಪಾಯಿಂಟ್ ಆರು ದಶಮಲವ. ಏನು ಇದ್ದಕ್ಕಿದ್ದ ಹಾಗೆ ಭೂಕಂಪ ಆಗಿದೆ ಅಂತ ನೋಡಿದರೆ, ನಮ್ಮ I N S Vikramaditya ಏನಿದೆಯಲ್ಲ, ಅದು ಯಾವ ರೀತಿಯ ಅಣುಸ್ಥಾವರಕ್ಕೆ ದಾಳಿ ಮಾಡಿರ್ತದೆ ಅಂದರೆ ದೊಡ್ಡದಾದಂಥ ಬ್ಲಾಸ್ಟ್ ಸಂಭವಿಸುತ್ತೆ ಆ ಜಾಗದಲ್ಲಿ. ಯಾವಾಗ atom bomb atom bomb atom bomb ಅಂತೇಳಿ ಇವರು ಹೆದರ್ಸ್ಕೊಂಡು ಓಡಾಡ್ತಾ ಇರ್ತಾರೆ ಪಾಕಿಸ್ತಾನ, ಪಾಕಿಸ್ತಾನ ನಡಗ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಏಕೆಂದರೆ ಅವರ ಅಣುಸ್ಥಾವರವನ್ನೇ ಸ್ಫೋಟ ಮಾಡಿಬಿಟ್ಟಿರ್ತದೆ ಭಾರತ ಸರ್ಕಾರ, ನಮ್ಮ ಸೇನೆ. ಜೊತೆಗೆ ಅವರು ಒಂಬತ್ತು ವಾಯುನೆಲೆಗಳು ಸಂಪೂರ್ಣವಾಗಿ ನಿರ್ನಾಮ ಆಗಿರ್ತವೆ. ಯಾವಾಗ ಅಣುಸ್ಥಾವರವೇ ಒಡಿಸಾಗೋಯ್ತೋ ಆವಾಗ ಪಾಕಿಸ್ತಾನ ನೇರವಾಗಿ ಅಮೆರಿಕವನ್ನು ಸಂಪರ್ಕಿಸುತ್ತೆ. ನಮಗೇನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಮ್ಮ ವಾಯುನೆಲೆಗಳೆಲ್ಲ ಸಂಪೂರ್ಣವಾಗಿ ಧ್ವಸ್ತಗೊಂಡಿದ್ದಾವೆ, ನಮ್ಮ ಏರ್ ಬೇಸನ್ನು ಅವರು ಡಿಫ್ಯೂಸ್ ಮಾಡಿದ್ದಾರೆ, ನಿಷ್ಕ್ರಿಯಗೊಳಿಸಿದ್ದಾರೆ, ನಾವು ಹಾಳಾಗಿ ಹೋಗ್ಬಿಡ್ತೀವಿ, ಹೇಗಾದರೂ ಮಾಡಿ ಭಾರತವನ್ನು ಒಪ್ಪಿಸಿ ಅಂತ ಹೇಳ್ತಾರೆ.
ಗಾಬರಿಯಾದದ್ದು ಆ ಕಡೆ ಚೈನಾ, ಈ ಕಡೆ ಅಮೇರಿಕಾ. ಏನಿದು, ಯಾವ ಅಣುರಾಷ್ಟ್ರ ಅಣುರಾಷ್ಟ್ರ ಅಂತ ಪಾಕಿಸ್ತಾನವನ್ನು ಹೆಗಲ ಮೇಲೆ ಇಟ್ಕೊಂಡು ಓಡಾಡ್ತಾ ಇದ್ವಿ, ಅದು ನಾಳೆಯಿಂದ ಅಣುರಾಷ್ಟ್ರ ಅಲ್ಲ ಅಂತ ಹೇಳೋದು ಹೇಗೆ? ನಾವು ಇವರ ಅಣುಸ್ಥಾವರವನ್ನು ಹೊಡೆದಿದ್ದೀವಿ ಅಂತ ಭಾರತವೂ ಹೇಳಲಿಕ್ಕಾಗೋದಿಲ್ಲ. ನಾವು ಇವರು ಬರೀ ವಾಯುನೆಲೆಯನ್ನು ಮುಗಿಸಿದ್ದೀವಿ, ಎಕ್ಸ್ ಎಫ್ ಸಿಕ್ಸ್ಟೀನ್ ಏರ್ ಬೇಸನ್ನು ಮುಗಿಸಿದ್ದೀವಿ ಅಂತ ಹೇಳ್ಕೊಂಡು ಓಡಾಡ್ಬೋದೇ ವಿನ ಇವರು ಅಣುಸ್ಥಾವರೇ ಹೊರಟೋಯ್ತು ಅನ್ನೋದನ್ನು ಹೇಳಲಿಕ್ಕಾಗೋದಿಲ್ಲ. ಹೊಡೆದದ್ದು ಯಾರು ಅಂತಲೂ ಇವ್ರಿಗೆ ಗೊತ್ತಾಗಿಲ್ಲ. ಆಮೇಲೆ ಗೊತ್ತಾಗಿದ್ದು I N S Vikramaditya ಅಂತ. ಅದಾದ ಮೇಲೆ ಪಾಕಿಸ್ತಾನ ಮಂಡಿಯೂರಿ ಭಾರತದ ಮುಂದೆ ಬಂದು ನಿಲ್ಲತ್ತೆ, ದಯವಿಟ್ಟು ಸೀಸ್ ಫೈರ್ ಮಾಡೋಣ ಅಂತ. ಕ್ಷಣಕಾಲ ವಿರಾಮವನ್ನು ಎರಡು ದಿವಸದ ಕಾಲಕ್ಕೆ ಮಾಡಿಕೊಳ್ಳಲಾಗತ್ತೆ. ಹನ್ನೆರಡಕ್ಕೆ ಮತ್ತೆ ಮಾತುಕತೆ ಅಂತ ಹೇಳಲಾಗತ್ತೆ. ಅದರ ಮಧ್ಯೆ ನಿನ್ನೆ ಭಾನುವಾರ NarendraModi ಅವರು ಮೂರು ಹೇಳಿಕೆಗಳನ್ನು ಕೊಡ್ತಾರೆ. ನಮ್ಮ ಬೇಡಿಕೆ ಮೊದಲನೇದಾಗಿ ಯಾವ್ಯಾವ ಉಗ್ರ ನಾಯಕರಿದ್ದಾರೋ ಅವರ ಹಸ್ತಾಂತರದ ಕುರಿತು ನಾವು ಮಾತಾಡ್ತೀವಿ. ನೋಡಿ ಎಷ್ಟು ನಿಖರವಾದದ್ದು. ಎರಡನೇದು, ಯಾವ ಪಾಕ್ ಆಕ್ಯುಪೈಡ್ ಕಾಶ್ಮೀರನ್ನು ನೀವು ನಿಮ್ಮದು ಅಂತ ಹಿಡ್ಕೊಂಡು ವಶಪಡಿಸ್ಕೊಂಡು ಓಡಾಡ್ತಾ ಇದ್ದೀರಲ್ಲ, ಅದರ ವಾಪಸ್ಸಿನ ಕುರಿತು ಮಾತುಕತೆ ನಡೆಯುತ್ತೆ. ಮೂರನೇದ್ದು, ಇದೇ ರೀತಿ ಉಗ್ರವಾದ ಮುಂದುವರೆದದ್ದೇ ಆದರೆ ನಿಮ್ಮ ಮೇಲೆ ನಿರಂತರವಾದ ಯುದ್ಧವನ್ನು ನಿಲ್ಲಿಸೋದಿಲ್ಲ ಅನ್ನುವಂಥ ವಿಷಯವನ್ನು ತಾಕೀತು ಮಾಡಿ ಸ್ಪಷ್ಟಪಡಿಸ್ತೇವೆ. ಈ ಮಾತನ್ನು ಸ್ವತಃ ಭಾರತ ಸರ್ಕಾರ ಮತ್ತು NarendraModi ಭಾನುವಾರ ಮಧ್ಯಾಹ್ನ ಹೇಳ್ತಾರೆ. ಇಲ್ಲಿವರೆಗೂ NarendraModi ಮಾತಾಡಿರಲಿಲ್ಲ. ಕಳೆದ ನಾಲ್ಕು ದಿವಸದಿಂದ ನನಗೆ ಒಂದೇ ಒಂದು ಟ್ವೀಟನ್ನು ತೋರಿಸಿ NarendraModi ಅವ್ರದ್ದು ಎಲ್ಲಿಯೂ ಒಂದು ಟ್ವೀಟ್ ಇಲ್ಲ. ಆದರೆ ಭಾನುವಾರ ಮಧ್ಯಾಹ್ನ ನೇರವಾಗಿ NarendraModi ಈ ವಿಷಯವನ್ನು ಹೇಳ್ತಾರೆ. ಏಕೆಂದರೆ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಇಂದಿರಾ ಗಾಂಧಿನೇ ಶ್ರೇಷ್ಠ, NarendraModi ಏನು ಮಾಡಿದ್ದಾರೆ ಅನ್ನುವಂಥ ದೊಡ್ಡ ನರೇಟಿವ್ ಶುರುವಾಗ್ಬಿಡ್ತದೆ. ಹಾಗಾದರೆ ಇಷ್ಟು ದಿವಸ ಮಾಡಿದ್ದೆಲ್ಲ ನೀರಿನಲ್ಲಿ ಹೋಮ ಮಾಡಿದ ಹಾಗನ, ಇವರು ಉಗ್ರನೆಲ್ಲ ಹುಟ್ಟಡಗಿಸಿದ್ದು ಪೂರ್ತಿ ಎಲ್ಲ ವೇಸ್ಟ್, ಹಾಗಾದರೆ ಕೆಲಸವನ್ನೇ ಮಾಡಲಿಲ್ವಾ NarendraModi? ಈ ಪ್ರಶ್ನೆ ಎಲ್ಲರನ್ನೂ ಕಾಡತ್ತೆ ಅನ್ನುವಂಥ ಯೋಚನೆ NarendraModiಗೆ ಬರುತ್ತೆ. ನೋಡಿ, ಇದಕ್ಕಿಂತ ಹೆಚ್ಚು ಜನರು ಅಮಾಯಕರು ಸಾವಿಗೀಡಾದದ್ದು ನಮ್ಮ ಫೈನಾನ್ಸ್ ಕ್ಯಾಪಿಟಲ್ ಆದಂಥ ಮುಂಬೈನಲ್ಲಿ ನಡೆದಂಥ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ತಾಜ್ನಂಥ ತಾಜ್ ಹೋಟೆಲ್ ಮೇಲೆ ಟಾರ್ಗೆಟ್ ಮಾಡಿದ್ದೆ. ಯಾಕೆಂದರೆ ಜಗತ್ತಿನಿಂದ ಎಲ್ಲ ವಿ ಐ ಪಿಗಳು ಅಲ್ಲಿ ಬಂದು ತಂಕೋತಾರೆ. ಫೈವ್ ಸ್ಟಾರ್ ಹೋಟ್ಲ್ ಅದ ಅವಾಗ, ಭಾಳ ದೊಡ್ಡ ಹೋಟ್ಲು ಎರಡು ಸಾವಿರದ ಎಂಟರ, ಈಗ ಬೇಕಾದಷ್ಟಾಗಿದ್ದಾವೆ ಬಿಡ್ರಿ, ಅದಾಗ ಹದಿನೇಳು ವರ್ಷ ಆಯಿತು. ವಿದೇಶಿಯರನ್ನು ಸಾಯಿಸ್ಬಿಟ್ರೆ ಬೇರೆ ದೇಶದವ್ರು ಭಾರತಕ್ಕೆ ಬರೋದಿಲ್ಲ ಅಂತ ಪಾಕಿಸ್ತಾನ ಈ ರೀತಿಯಾದಂಥ ದಾಳಿಯನ್ನು ಮಾಡುತ್ತೆ. ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆ ಸರಣಿ ಸ್ಫೋಟ ಮಾಡಿ ನೂರಾರು ಜನ ಅಮಾಯಕರ ಸಾವಿಗೆ ಕಾರಣ ಆಗುತ್ತೆ, ಸಾವಿರಾರು ಜನ ಗಾಯಾಳುಗಳಾಗ್ತಾರೆ. ಅದಾದಮೇಲೆ ಭಾರತ ಯುದ್ಧ ಮಾಡಲಿಲ್ಲ ಅವ್ರ ಮೇಲೆ, ಪಾಕಿಸ್ತಾನದ ಮೇಲೆ ಅವತ್ತಿನ ಸರ್ಕಾರ. ನಮ್ಮ ಸಂವಿಧಾನದ ದೇಗುಲ ಅಂತ ಹೇಳ್ತೀವಿ ಸಂಸತ್ತು, ಅದರ ಮೇಲೆ ದಾಳಿ ಆಗತ್ತೆ. ಅದಾದಮೇಲೆ ಯಾರು ದಾಳಿಗೆ ಮಾಸ್ಟರ್ ಮೈಂಡ್ ಇದ್ನಲ್ಲ ಅಫ್ಜಲ್ ಗುರು, ಅವನಿಗೆ ನೇಣು ಹಾಕ್ಸ್ಬೇಕು ಅಂತಂದ್ರೆ ನಾವು ಇನ್ನಿಲ್ಲದ ಹಾಗೆ ಅಂಗಲಾಚಬೇಕಾಗತ್ತೆ, ಕೋರ್ಟಿನ ಮುಂದೆ ಹೋಗ್ಬೇಕಾಗತ್ತೆ, ರಾಷ್ಟ್ರಪತಿ ಹತ್ರ ಹೋಗ್ಬೇಕಾಗತ್ತೆ. ಅಫ್ಜಲ್ ಗುರು ಹಮ್ ಶರ್ಮಿಂದಾ ಹೈ ಅಂತೇಳಿ ನಮ್ಮ ದೇಶದಲ್ಲಿ ಜೆ ಎನ್ ಯುನಲ್ಲಿ ಸ್ಟ್ರೈಕ್ಗಳೆಲ್ಲ ಆಗ್ತವೆ. ಅವಾಗಲೂ ಆ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡೋದಿಲ್ಲ. ಈ ಸಲ OperationSindoor ಅಂತ ಶುರುವಾಗತ್ತೆ.
ಶುರುವಾದಂಥ ಯುದ್ಧ ಮುಗಿಯುವ ಹೊತ್ತಿನಲ್ಲಿ ಇನ್ನೇನು ಇನ್ನು ಒಂದು ದಿವಸ ನಡೆದ್ಬಿಟ್ಟಿದ್ರೆ ಪಾಕಿಸ್ತಾನ ನಾಮ ನಿಶಾನೆ ಉಳಿತಿರಲ್ಲ, ಆ ರೀತಿಯಾದಂಥ ಸ್ಥಿತಿ ಬರೋದು. ಆದರೆ ಅಷ್ಟರಲ್ಲಿ ಸೀಸ್ ಫೈರ್ ಘೋಷಿಸಬೇಕಾದಂಥ ಅನಿವಾರ್ಯತೆ ಬಂದು ಒದಗತ್ತೆ. ಹಾಗಾದರೆ ಡೊನಾಲ್ಡ್ ಟ್ರಂಪ್ ಯಾಕೆ ಹಾಗೆ ಮಾಡಿದರು? ಡೊನಾಲ್ಡ್ ಟ್ರಂಪ್ ತಾವು ಅಧ್ಯಕ್ಷರಾಗುವುದಕ್ಕಿಂತ ಮುಂಚೆ ಎರಡು ಮಾತುಗಳನ್ನು ಹೇಳಿದರು. ಒಂದು, ನಾನು ಬಂದ ತಕ್ಷಣ ರಷ್ಯಾ ಉಕ್ರೇನ್ ಯುದ್ಧ ನಿಂತು ಹೋಗತ್ತೆ ಅಂತ ಹೇಳಿದರು. ರಷ್ಯಾದ ಜೊತೆ ಮಾತಾಡ್ತೀನಿ ನಾನು ಅಂತ ಹೇಳಿದರು. ಇಲ್ಲಿವರೆಗೂ ರಷ್ಯಾ ಉಕ್ರೇನ್ ಯುದ್ಧ ನಿಂತಿಲ್ಲ. ಇಸ್ರೇಲ್ ಹಮಾಸ್ ಯುದ್ಧವನ್ನು ಒಂದು ವಾರದಲ್ಲಿ ನಿಲ್ಲಿಸ್ತೇನೆ ಅಂತ ಹೇಳಿದರು. ಇಸ್ರೇಲ್ ಹಮಾಸ್ ಯುದ್ಧ ಇನ್ನೂ ನಡೀತಾನೇ ಇದೆ. ಸಂಪೂರ್ಣವಾಗಿ ಜಾಗತಿಕ ಮಟ್ಟದಲ್ಲಿ ಅವಮಾನವನ್ನು ಅನುಭವಿಸಿದಂಥ ವ್ಯಕ್ತಿ, ತನ್ನ ಮಾತಿಗೆ ನಿಲ್ಲದ ವ್ಯಕ್ತಿ ಡೊನಾಲ್ಡ್ ಟ್ರಂಪ್. ಎರಡನೇದಾಗಿ, ಇವರು ಇಡೀ ಜಗತ್ತನ್ನು ಹೆದರ್ಸ್ಕೊಂಬಂದರು, ಬಾಯಿಗೆ ಬಂದ ಹಾಗೆ ಮಾತಾಡಿದರು ಟ್ಯಾಕ್ಸೇಷನ್ ವಿಚಾರದಲ್ಲಿ, ಟ್ಯಾರಿಫು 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 ಅಂತ. ಒಂದೇ ಒಂದು ಇವರ ಮಾತಿಗೆ ಬದ್ಧರಾಗಿ ನಿಲ್ಲಲಿಲ್ಲ, ಅಂಥದ್ದೊಂದು ತೀರ್ಮಾನಕ್ಕೆ ಅವರು ಗಟ್ಟಿಯಾಗಿ ನಿಲ್ಲಲಿಲ್ಲ. ಇವತ್ತಿಗೂ ಚೈನಾ ಮೇಲೆ ಎಷ್ಟು ಟ್ಯಾಕ್ಸು ಅಂತ ಇವ್ರಿಗೆ ಗೊತ್ತಿಲ್ಲ, ಭಾರತಕ್ಕೆ ಎಷ್ಟು ಹಾಕಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಇವರ ಟ್ವೀಟ್ಗಳು, ಆ ಟ್ವೀಟಿಗೆ ಅರ್ಥವೇ ಇರೋದಿಲ್ಲ. ಇಷ್ಟ ಬಂದ ಹಾಗೆ ಟ್ವೀಟ್ ಮಾಡ್ತಾರೆ, ಭಾರತದ ಜೊತೆ ಸ್ನೇಹ ಇದ್ದವರು ಹಾಗೆ ನಟಿಸ್ತಾರೆ. ಇದಕ್ಕಿಂತ ಜೋ ಬೈಡನ್ ವಾಸಿ, ಈತ ಶತ್ರು ಅಂತ ಗೊತ್ತಿತ್ತು ನಮಗೆ ಜೋ ಬೈಡನ್ನು, ಆತನ ಸರ್ಕಾರ ಡೀಪ್ ಸ್ಟೇಟು ನಮ್ಮ ವಿರುದ್ಧ ಮಸಲತ್ತು ಮಾಡ್ತಾ ಇದೆ ಅಂತ ಗೊತ್ತಿತ್ತು. ಆದರೆ ಈತ ಬೆನ್ನಿಗೆ ಚೂರು ಹಾಕಿದ ಟ್ರಂಪ್. ತನ್ನ ಮುಖವನ್ನು ಉಳಿಸಿಕೊಳ್ಳಿಕ್ಕೆ, ಜಾಗತಿಕ ಮಟ್ಟದಲ್ಲಿ ತಾನು ನಾಯಕ ಅನ್ಸ್ಕೊಳ್ಳಿಕ್ಕೆ ಮತ್ತು ನಾನು ಹೇಳಿದ ಹಾಗೆ ಭಾರತ ಕೇಳುತ್ತೆ ಅನ್ನುವಂಥ ಸಂದೇಶ ರವಾನೆ ಮಾಡಲಿಕ್ಕೆ ಭಾರತ ಸೀಸ್ ಫೈರನ್ನು ಘೋಷಿಸುವುದಕ್ಕಿಂತ ಮುಂಚೆ ಟ್ವೀಟ್ ಮಾಡ್ತಾನೆ. ಭಾರತ ಮತ್ತು ಪಾಕ್ ಎರಡೂ ಒಂದೇ ರೀತಿಯ ರಾಷ್ಟ್ರ ಅನ್ನುವ ಹಾಗೆ ಬಿಂಬಿಸ್ತಾನೆ. ಇಂಡಿಯಾ ಆ್ಯಂಡ್ ಪಾಕಿಸ್ತಾನ ಅಂತ ಬರೀತಾನೆ. ಎಲ್ಲಿಯ ಇಂಡಿಯಾ, ಎಲ್ಲಿಯ ಪಾಕಿಸ್ತಾನ ರೀ? ಪಾಕಿಸ್ತಾನ ನೆಲ ಕಚ್ಚಿರುವಂಥ ಭಿಕಾರಿ ದೇಶ. ಎರಡೂ ದೇಶ ಕಾಮನ್ ಸೆನ್ಸನ್ನು ಬಳಸಿದ್ವು, ಇಂಟೆಲಿಜೆಂಟಾಗಿ ನಮ್ಮ ನನ್ನ ಮಾತಿಗೆ ಬದ್ಧರಾದರು ಅಂತಾನೆ. ಪಾಕಿಸ್ತಾನವನ್ನು ನಮ್ಮ ತಕ್ಕಡಿಯಲ್ಲಿ ಎರಡನ್ನು ಜೋಡಿ ಮಾಡಿ ನಿಲ್ಲಿಸ್ತಾನೆ. ಅದಾದ ಮೇಲೆ ಭಾನುವಾರ ಮತ್ತೊಂದು ಟ್ವೀಟ್ ಮಾಡ್ತಾನೆ, ಅದನ್ನು ಖಚಿತಪಡಿಸ್ತಾ ಹೋಗ್ತಾನೆ. ಅಂದರೆ ಮುಖರಹಿತ ವ್ಯಕ್ತಿಯಾಗಿರುವಂಥ, ತನ್ನ ಮಾತಿಗೆ ಬದ್ಧನಾಗದೇ ಇರುವಂಥ, ವಿದೇಶಾಂಗ ನೀತಿಯ ಬಗ್ಗೆ ಎಳ್ಳಷ್ಟು ಸರಿಯಾದಂಥ ಸ್ಪಷ್ಟತೆ ಇರಲಾರ್ದಂಥ ಒಬ್ಬ ರಾಷ್ಟ್ರದ ಅಧ್ಯಕ್ಷ, ಅಮೆರಿಕೆಯ ಅಧ್ಯಕ್ಷ, ಭಾರತದ NarendraModi ಅವರ ತೇಜೋವಧೆಯನ್ನು ಈ ರೀತಿ ಮಾಡ್ತಾನೆ. NarendraModiಯವರು ಚಕಾರ ಶಬ್ದವನ್ನು ಇಲ್ಲಿಯವರೆಗೂ ಅದರ ಬಗ್ಗೆ ಮಾತಾಡಿಲ್ಲ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮತ್ತೆ ಈ ಸೀಸ್ ಫೈರ್ ಕುರಿತ ಕುರಿತಾದಂಥ ಮಾತುಕತೆ ಇದೆ. ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.